ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಶುಕ್ರವಾರದ ಒಂದು ಸ್ವಲ್ಪ ವಿಡಿಯೋ ಇತ್ತು, ಅದನ್ನು ನಿನ್ನೆ ಶೇರ್ ಮಾಡ್ಕೊಳಕ್ಕೆ ನನಗೆ ಸಿಗಲಿಲ್ಲ ವಿಡಿಯೋ. ಹಾಗಾಗಿ ಇವತ್ತು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು chicken recipe, ಆಮೇಲೆ ಸಂಡೇ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವ್ಯೂಸ್ ತುಂಬ ಕಡಿಮೆ ಆಗೈತಿ, ಪ್ಲೀಸ್ ಎಲ್ಲರೂ ವಿಡಿಯೋನ ತಪ್ಪದೇ ನೋಡಿ ಸಬ್ಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ನೋಡ್ರಿ, ಇವಾಗ ರಾತ್ರಿ ಊಟ ಮಾಡಕ್ ಕುಂತಾರ ನಮ್ಮಮ್ಮ. ಏನು
ಅನ್ನ ಪನ್ನೀರ್ ಮಸಾಲ ನವ್ಯಾಗ
ಹ್ಞೂ ಆಲ್ರೆಡಿ ಊಟ ಮಾಡಿದ್ರು, ಊಟ ಮುಗಿದಿಂದ
ಮುಗೀತು. ಇದು ಲಾಸ್ಟ್ನೇ ತುತ್ತಿಗೆ ಬಾಯಿ ತೆಗಿವಾಳು.
ಇಲ್ಲಿ ನಮ್ಮಪ್ಪ ಬುಕ್ಸಿಗೆ ರ್ಯಾಪರ್ ಹಾಕ್ತಾ ಇದ್ದಾರೆ.
ಸ್ಕೂಲ್.
ನೋಡ್ರಿ, ನೀರು ಊಟ ಮುಗೀತು. ನಾವೆಂದು ಲಾಸ್ಟಿಗೆ ಒಂದು ತುತ್ತು ಇದು ಏನಪ್ಪ ದೃಷ್ಟಿ ತೆಗಿಯಕ್ಕ ನಮ್ಮಪ್ಪ ಇಲ್ಲಿ ಮಾಡ್ತಾ ಇದ್ದಾರೆ. ಹ್ಞೂ ಇಲ್ಲಿ ಬಂಡಲ ನೋಡ್ರಿ, ಇಲ್ಲಿ ಬಂಡಲ್ ಆಗಿರೋ ಬುಕ್ಸ್ ಐತೆ ಇಲ್ಲಿ ನೋಡ್ರಿ. ಈಕಿ ಹೆಂಗೆ ಕುಂತಾಳ ನೋಡ್ರಿ. ಅಮ್ಮ ಬಾರಮ್ಮ ಬಡವರ ಮನೆಗೆ ಬಾರಮ್ಮ ಸಾಂಗ್ ಹಾಕೊಟ್ಟಿವಿ. ಟಿವ್ಯಾಗ ಅಪ್ಪ ಪೆನ್ ಡ್ರೈವ್ ಹಾಕ್ಕೊಂಬಂದಿದ್ರು ನೋಡ್ರಿ. ಆ ಅಪ್ಪನ ಟ್ಯೂಷನ್ ಹೆಂಗೆ ಹಾಕಾರ ಅಲ್ಲಿ. ನಮ್ಮ ಕ್ಲಾಸು ಲೀ ನಮ್ಮ ಗ್ಯಾಸು ಲೀಕೇಜ್ ಆಗಕ್ಕೆ ಕುಂತಿತ್ತು, ಟೈಟಾಗಿ ಹಾಕಿದ್ದಿಲ್ಲ. ಆಮೇಲೆ ಟೈಟಾಗಿ ಹಾಕಿದ್ರು, ಹೌದಿಲ್ಲ?
ಹ್ಮ್.
ಇದು ಅನ್ನ ಅಲ್ಲಿ ಅದರಿಂದನೇ ಇವತ್ತು ಲೇಟಾಗಿತ್ತು. ಸಾಂಬಾರಿತ್ತು ನಾನು ಅಂದ್ಕೊಂಡೆ. ಇವಾಗ ಪನ್ನೀರ್ ಮಸಾಲ ಅವ್ರು ತಿನ್ನಕ್ಕೆ ಕುಂತಾರೆ ನೋಡ್ರಿ. ಎಲೆಕ್ಟ್ರಿಕ್ ಇದರಿಂದ ಚಹಾ ಕಾಸ್ಕೊಂಡು ಕುಡಿದ್ರು. ಇದಕ್ಕಾದ್ರೆ ಯೂಸ್ ಬರ್ತೈತಿ. ಹ್ಞೂ ಬನ್ನಿ, ನೀರು ಬೇಕಾ ನೋಡ್ರಿ. ಹೆಂಗೆ ಮಕ್ಕೊಂದು ತಿಂತಾಳ ನೋಡ್ರಿ ಈಕಿ. ಮಕ್ಕೊಂದು ತಿನ್ನೋ ಪದ್ಧತಿ ಈಕಿದು. ಹಾಂ ನೋಡ್ರಿ, ಹಿಂಗಂದ್ರೆ ಇಷ್ಟು ಕೋಪ ಕೋಪ ಕೋಪ. ಏ ಕೋಪದ ರಾಣಿ, ಕೋಪದ ರಾಣಿ, ಏನು ಸಮಾಚಾರ, ಏನು ಸಮಾಚಾರ? ಸಾಂಗ್ ಮೀಟ್ ಆಗಿತ್ತ, ಚೇಂಜ್ ಆತು ನೋಡ್ರಿ. ಅಯ್ಯೋ, ನವೀನ್ ಸಾಂಗ್ ಗೊತ್ತ.
ಹ್ಞೂ ಓಕೆ ಫ್ರೆಂಡ್ಸ್, ನಾವು ಮತ್ತೆ ಸಿಗ್ತೀವಿ. ಮಾ ಚೆನ್ನಾಗಿತ್ತ ಚಪಾತಿ ಜೊತೆ ಪನ್ನೀರು? ಇವತ್ತು ನಾವು ಹೊಸ ಫ್ರೆಂಡ್ ಒಮ್ಮೆ ಟೇಸ್ಟ್ ಮಾಡಿದ್ಲು ನಿನ್ನ ಚಪಾತಿನ, ಚೆನ್ನಾಗೈತಿ ಗ್ರೇವಿ ಅಂತಂದ್ಲು. ನಮ್ಮಮ್ಮ ಹೇಳ್ತೀನಿ ನಾ ರೆಸ್ಟೋರೆಂಟ್ ಟೈಪ್ ಆಗೈತೆ ಅಂತ ಹೇಳಿದ್ರು. ಎಲ್ಲರೂ ಹಂಗೆ ಹೇಳ್ತಾರೆ. ಓಕೆ ಫ್ರೆಂಡ್ಸ್, ನಾವು ಮತ್ತೆ ಸಿಗ್ತೀವಿ.
ಇದು ನೋಡ್ರಿ, ಬೆಳಿಗ್ಗೆ ಮರುದಿನ ನಾಷ್ಟಕ್ಕೆ ಆಮೇಲೆ ಬಾಕ್ಸಿಗೆ ನಾನು ಇದನ್ನು ಮಾಡಿದ್ದೆ ಬಿಸಿಬೇಳೆಬಾತು. ಅದು ಇವಾಗ ರೆಡಿ ಆಗೈತಿ. ಓಪನ್ ಮಾಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ಬೋದು ಬಿಸಿಬೇಳೆಬಾತು ಸ್ವಲ್ಪ ಮಾಡಿದ್ರೂ ಕೂಡ ಅದು ಜಾಸ್ತಿನೇ ಆಗಿಬಿಡುತ್ತೆ. ಆದ್ರೂ ಒಂದೆರಡು ಹೊತ್ತಾಯಿತು ಬೆಳಿಗ್ಗೆ ನಾಷ್ಟಕ್ಕೆ ಮತ್ತು ಮಧ್ಯಾಹ್ನ, ಆಮೇಲೆ ಕಟ್ಟಾಕನು ಕೂಡ ಆಯಿತು. ನಮಿತಾ ಆಕೆಗೆ ಭಾಳ ಇಷ್ಟ, ಹಾಗಾಗಿ ಆಕೆಗೆ ಏನು ಇಷ್ಟನೋ ಅದನ್ನೇ ಮಾಡ್ತೀನಿ. ನಮಗೂ ಕೂಡ ಎಲ್ಲರಿಗೂ ಇಷ್ಟ ಆಗುತ್ತೆ ಬಿಸಿಬೇಳೆಬಾತು, ಹಾಗಾಗಿ ಮಾಡ್ತಾಯಿರ್ತೀನಿ ಆಗಾಗ. ಚೆನ್ನಾಗಿ ಬಂದಿತ್ತು. ಸ್ವಲ್ಪ ನೀರಾಗಿ ಕಾಣಿಸ್ಬೋದು ಈಗ, ಆಮೇಲೆ ಆರಿದ ಮೇಲೆ ಗಟ್ಟಿ ಆಗುತ್ತೆ. ಈಗ ನೋಡ್ಬೋದು ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಬೆಳಿಗ್ಗೆ ಬೇಗ ಎದ್ದು ಮಾಡ್ತೀವಿ ನೋಡಿರಿ, ಬೇಗ ಬೇಗ ಆಗಿಬಿಡುತ್ತೆ ಎಲ್ಲನೂ ಕೆಲಸ. ಈಗ ನೋಡ್ಬೋದು ತುಪ್ಪನೂ ಕೂಡ ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ ಒಂದೆರಡು ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಬಿಸಿಬೇಳೆ ಬಾತಿಗೆ ಮೇನ್ ಅಂದರೆ ತುಪ್ಪ ಮತ್ತು ಇದು ಏನಪ್ಪ ಅಂದರೆ ಬೂಂದಿ ಕಾಳು. ತುಪ್ಪ ಹಾಕಿ ತಿಂದರೆ ಮಸ್ತ್ ಇರುತ್ತೆ ಬಿಸಿಬೇಳೆಬಾತು. ಅದ್ರ ಜೊತೆಗೆ ಬೂಂದಿ ಕಾಳು ಇದ್ರೇ ಅದು ಏನೋ ಬಿಸಿಬೇಳೆಬಾತು ತಿಂತಾಯಿದ್ದೀವಿ ಅನ್ನೋ ಒಂದು ಅನುಭವ ಇರುತ್ತೆ. ಇಲ್ಲಾಂದ್ರೆ ಬರೀ ಅದನ್ನಷ್ಟೇ ತಿಂದರೆ ಅಷ್ಟು ಚೆನ್ನಾಗಿರಂಗಿಲ್ಲ. ಈಗ ನೋಡ್ಬೋದು ನಮಿತಾಗ ಆಲ್ರೆಡಿ ಬಾಕ್ಸ್ ರೆಡಿ ಆಯಿತು. ಈಗ ಲಂಚ್ ಬಾಕ್ಸು, ಸ್ನ್ಯಾಕ್ಸು, ಬಿಸಿಬೇಳೆಬಾತು ಜೊತೆಗೆ ಬೂಂದಿ ಕಾಳನ್ನು ಕೂಡ ಕಟ್ತಾಯಿದ್ದೀನಿ. ಆಮೇಲೆ ಸ್ನ್ಯಾಕ್ಸಿಗೆ ಇದು ಯಾವ ಹಣ್ಣಪ್ಪ ಅದು, ಮಸ್ಕ್ ಮೆಲನ್ನು. ಇವಾಗ ನೋಡ್ಬೋದು ಆಕೆ ತಿಂದು ರೆಡಿಯಾಗಿ ಹೊಂಟಾಳ. ಟೈಮ್ ಆಗೈತಿ, ಹೋಗ್ತೀನಿ ಹೋಗ್ತೀನಿ ಅಂತ ಅವಸರ ಮಾಡಕತ್ಬಿಟ್ಟಿದ್ಲು. ಒಂದು ಫೋಟೋ ತೆಗಿತೀನಿ ಇರು, ಒಂದು ಫೋಟೋ ತೆಗಿತೀನಿ ಇರು ಅಂತಂದು ನಾನು ಕಾಡಿಸ್ತಾ ಇದ್ದೆ. ನೋಡ್ಬೋದು ಈ ರೀತಿ ಆಗಿದ್ದಾಳೆ ರೆಡಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends ನೋಡ್ರಿ, ಇವತ್ತು ಶನಿವಾರ ನೈಟು ಊಟದ ತಯಾರಿ ನಡೆದೈತಿ. ಅಡಿಗೆ ಆಗೈತೆ ಆಲ್ರೆಡಿ. ಅನ್ನ ಸಾಂಬಾರು ಚಪಾತಿ ಪಲ್ಯ ಐತಿ. ಹಾಗಾಗಿ ಹಪ್ಪಳ ಕರಿ ಆಗತ್ತೀನಿ. ಹೊರಗೆ ಮಳೆ ಬರಾಕತ್ತಿತ್ತು, ಹಾಗಾಗಿ ನಮಿತಾ ಹಪ್ಪಳ ಕರಿ ಚಿಪ್ಸ್ ಕರಿ ಅಂದ್ಲು. ನಾನು ಚಿಪ್ಸ್ ಬ್ಯಾಡ ಈಗ ಹಪ್ಪಳ ಕರಿತೀನಿ ಅಂದೆ. ಹಪ್ಪಳ ಕರಿಯಾಗತ್ತೀನಿ ನೋಡ್ರಿ. ನವ್ಯಾಗ ಅಲ್ಲಿ ಹಾಲ್ನ್ಯಾಗ ಮಲಗಿಸಿವಿ ಹಪ್ಪಳ ನೋಡ್ರಿ.
ಹಂಗೆ ಬಿಡ್ಬೇಡ್ದು ತಗ.
ಇರು, ಚಂದಾಗಿ ಫ್ರೈ ಆಗ್ಲದು, ಕೆಂಪಗ ಕೆಂಪಗ ಆಗಲ್ಲಲ್ಲ ಈಗ ಒಂಚೂರು.
ಹ್ಞೂ
ಹ್ಞೂ ನೋಡಿ, ಇದ್ರಲ್ಲಿ ಕರೆದು ಹಿಂಗೆ ತೆಗಿಬೇಕು, ಎಣ್ಣೆ ಎಲ್ಲ ಬಸಿತೈತಿ ನಮಿತ.
ಅದ್ರಾಗಾದ್ರ ಇನ್ನೊಂದ್ರಾಗ
ಎದ್ರಾಗಾದ್ರ ಅದ್ರೊಳಗೆ ಅಷ್ಟು ಎಣ್ಣೆ ಹಗ ಇರ್ತೈತಿ ನೋಡಿ. ಎಣ್ಣೆ ಇರಬಾರ್ದು ಹಪ್ಪಳದಾಗಾತು, ಸಂಡ್ಗಿ ಒಳಗಾಯ್ತು, ಈ ಥರ ಎಲ್ಲ ಫುಲ್ ಎಣ್ಣೆ ಹೋಗ್ಬೇಕು.
ಹ್ಞೂ
ಇದ್ರ ಮ್ಯಾಗ ಇಡ್ತೀನಿ ಸರಿ.
ಅಲ್ಲಿ ಅಲ್ಲಿ ಅರ್ಧಂಬರ್ಧ ಫ್ರೈ ಐತೈತೆ.
ಇಲ್ಲ ನೋಡು, ಹಪ್ಪಳ ಕರಿಯಕ್ಕೂ ಮಸ್ತ್ ಐತಿ ನೋಡಿ ಇದು. ಪುಲ್ಕ ಪುಲ್ಕ ಮಾಡಕ್ಕಂತ ತಂದಿನಿ.
ಚಪಾತಿ.
ಪುಲ್ಕ ನೀವು ಇಷ್ಟನ ಪಡಲ್ಲಲ್ಲ.
ಕುಲ್ಕಂದ್ರೆ
ಪುಲ್ಕ ಅಂಟಿ ಮಾಡ್ತಾಳಲ್ಲ.
ಕುಲ್ಕ ಚಪಾತಿ.
ಅಂಟಿ ಒಲಿ ಮ್ಯಾಗ ಹಿಂಗ್ ಬೇಸಲ್ಲನ, ಅದಕ್ ಪುಲ್ಕ ಅಂತಾರ.
ಹಾಂ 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 ಚಪಾತಿನ.
ಹ್ಮ್ ನಾ ಚಪಾತಿ ನಾನ್ ಮಾಡ್ತೀನಲ್ಲ, ಅದು ಚಪಾತಿ.
ಏ ಹ್ಞೂ ಹ್ಞೂ
ಏನ ಅದು ಚಪಾತಿ ತರನ ಪರೋಟ ಅದು.
ಹ್ಞೂ ಹ್ಞೂ ಹ್ಞೂ
ಬಟ್ ಅಂಟಿ ಮಾಡ್ತಾವಳು ಈ ಕಡೆ ಈ ಕಡೆ ಒಲಿ ಮ್ಯಾಗ ಸುಡ್ತಾಳ ಡೈರೆಕ್ಟ್.
ಓ ಉಪ್ಪಸಕ ಪುಲ್ಕ ಓಕೆ.
ಹಾ, ಅದು ಪುಲ್ಕ ಅಂತಾರ ಹಿಂದಿಯೊಳಗ. ಹಿಂದಿಯವರು ಪುಲ್ಕ ಅಂತಾರ,
ಅವಾಗೆಲ್ಲ ಅವಾಗೆಲ್ಲ ನಮ್ಮಮ್ಮ ಅದನ್ನೇ ಮಾಡ್ತಾಯಿದ್ರು, ಯಾಕಂದ್ರೆ ನಮ್ಮ ಆಂಟಿ ಪ್ರೆಗ್ನೆಂಟ್, ಮಲೆ ಆಂಟಿ ಪ್ರೆಗ್ನೆಂಟ್ ಇದ್ರಲ್ಲ ಅದಕ್ಕೆ.
ರೋಟಿ ಅಂತಾರ, ಪುಲ್ಕ ಅಂತಾರ. ಒಂದಿಷ್ಟ್ ದಿನ ಮಾಡಿದ್ದೆ. ಹ್ಮ್ ಮಾಡಿ ರೂಢಿ ಆಗಿತ್ತ. ಮತ್ತ ತುಪ್ಪ ಹಚ್ಚಿ ತಿಂತಾರಲ್ಲ, ಒಳ್ಳೇದದು ತುಪ್ಪ.
ತುಪ್ಪ, ಹಾ ಹಸುವಿನ ತುಪ್ಪ.
ಹ್ಮ್ ಹ್ಮ್
ಯವ್ವ
ಏನಾಯ್ತು?
ಮಿಂಚು ಮಿಂಚು ಬಯ್ಯನ ಆತು ನೋಡ್ರಿ.
ಹ್ಮ್ ಹೌದು.
ಬೆಳಿಗ್ಗೆ ಅರ್ಬಿ ಹಾಕಿವಿ, ಬಟ್ ಮಳೆ.
ಬೆಳಿಗ್ಗೆ ಅಲ್ಲ, ಮಧ್ಯಾಹ್ನ.
ಹಾಂ ಮಧ್ಯಾಹ್ನ, ಸಾರಿ, ನಾನು ಸ್ಕೂಲ್ ನಮ್ಮ ಮನೆಗೆ ಇದ್ದಿದ್ದಿಲ್ಲ, ಅದಕ್ಕೆ ಫ್ರೆಂಡ್ಸ್ ನಂಗೆ ಗೊತ್ತಿಲ್ಲ.
ಮಧ್ಯಾಹ್ನ ಹಾಕಿದ್ವ್ಯಾ, ಮಧ್ಯಾಹ್ನ ಹಾಕಿದ್ವಲ್ಲ, ಮಳಿ ಬಂತು ಇವತ್ತು ಸಾಯಂಕಾಲ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಾಳೆ ಬೆಳಿಗ್ಗೆ ಹಾಕಿದ್ರತಂತ ತೆಗೆದು ಇಲ್ಲೇ ಇಟ್ಟಿವಿ.
ನೋಡ್ರಿ, ಹುಡುಗ ಮಳಿ, ಗುಡುಗು, ಗಾಳಿ.
ಜೋರ್ ಐತಿ ಈಗ. ನಾ ಬಿಸಿಲಿತ್ತು ಒಂದ್ ವಾರದಿಂದ, ಇವತ್ ಮಳಿ ಆಯ್ತು.
ಯಪ್ಪ ಅಮ್ಮ, ನಮ್ಮ ವ್ಯಾನಲ್ಲಿ ಬರ್ತೀನಲ್ಲ, ಯಪ್ಪ ಶೆಕೆ ಹೆಂಗೆ ಗೊತ್ತಾ, ಮೈ ಮ್ಯಾಗ ನೀರು ಎಲ್ಲರಿಗೂ.
ಹ್ಮ್ ಹ್ಮ್ ಹೌದೌದು.
ಗಾಡಿ ಮೂವ್ ಆಗ್ಬೇಕಾದ್ರೆ ಒಂದು ಸ್ವಲ್ಪ ಅಷ್ಟ ಒಂದು ಗಿಡ ಅಲ್ಲಾಡೋದಿಲ್ಲ, ಗಾಡಿ ಹೋದ್ರೆ ಅಷ್ಟ.
ಹ್ಮ್ ಹ್ಮ್
ನಮ್ಮ ಅಕ್ಕ ಅಲ್ಲಿ ಮಲ್ಕೊಂಡವ್ರೆ, ನಾನು ಓದ್ಕೊಂತ ಇದ್ದೆ.
ಒಂದ್ ಎಕ್ಸ್ಟ್ರಾ ಕರೀಲ?
ಎಲ್ಲರಿಗೂ ಸಾಮಾನ್ಯ ಸಮವಾಗಿ ಕರಿ.
ಒಂದೊಂದು ನಿಂಗ್ ಒಂದ್ ಎಕ್ಸ್ಟ್ರಾ ಬೇಕಲ್ಲ, ಮತ್ ಸಾಲಲ್ಲ ನಿನಗೆ.
ಹಾಂ ಹೌದು. ನಾನು ಹೆಂಗೆ ತಿಂತೀನಿ ಗೊತ್ತಾ, ಅನ್ನ ಸಾಂಬಾರು ಕಲಿಸ್ಕೊಂಡು ಹಪ್ಪಳನ ಇಲ್ಲಿ ಪಿಜ್ಜಾ ಹಿಂಗೆ ಮಾಡ್ಕೊಂಡು ತಿನ್ನೋದು ಅಂದ್ರೆ ಮಸ್.
ಹ್ಮ್ ಹ್ಮ್ ಅಯ್ಯಯ್ಯೋ, ಹಿಂಗ ಎರಡು ಸೈಡ್ ಹಿಡಿದು ಎತ್ಬಿಟ್ಟೆ, ಎಣ್ಣೆ ಚೆಲ್ತು ಹೊರಗೆ.
ಏನಾಯ್ತು?
ನೋಡೋದು ಎಷ್ಟಕ್ಕೆ ಎಣ್ಣೆ
ಹೋಗ್ಲಿ ಬಿಡು, ಅಷ್ಟು ಚೆಲ್ಲಿಲ್ವಲ್ಲಮ್ಮ.
ಇದ್ರೊಳಗೆ ಹಾಸಿ ಬಂತು ನೋಡು, ಎಲ್ಲ ಡ್ರೈ ಆಯ್ತು, ಎಣ್ಣಿಲ್ಲ.
ಸಿ ಫ್ರೆಂಡ್ಸ್, ಇದು ಸಾಂಬಾರು ಕೈ ಸುಡುತ್ತೆ, ಇದು ಅನ್ನ, ಇದು ಪಲ್ಯ, ಇದು ಚಪಾತಿ.
ಹ್ಮ್
ಈಗ ತಯಾರಿ ಆಗಿದ್ದಾರೆ ಬ್ಯಾಟಿಂಗ್ ಮಾಡೋಕ್ಕೆ ನವ್ಯ ಮೇಡಮ್.
ನವ್ಯ.
ನೋಡ್ರಿ, ಬಿಸಿ ಬಿಸಿ ಕುಕ್ಕರು.
ಹ್ಮ್ ಆಯ್ತು ಹೋಗವ ನೀನು, ಸಾಕು.
ಹೋಗ್ಲಾ, ಬಾಯ್.
ನಮ್ಗೇನು ವಿಡಿಯೋ ಮಾಡ್ಕೊಡೋದು.
ಓದ್ಕೊ ನೀನು.
ಬಾಯ್ ಫ್ರೆಂಡ್ಸ್, ಬನ್ನಿ ನಾನು ಓದ್ತೀನಿ.
ಹ್ಞೂ
ನಮ್ಮ ನವೇ ಏನು ಮಾಡಕ್ಕೂತಾಳೆ ಅಂತ ತೋರಿಸ್ತೀನಿ ನೋಡ್ರಿ. ನಮ್ಮ ಅಕ್ಕ ಇಲ್ಲಿ ಮಲ್ಕೊಂಡಿದ್ದಾರೆ ಅಲ್ವಾ? ಅಲ್ವಾ ಮಲ್ಕೊಂಡಿದ್ದಾರೆ. ನಾನು ಓದ್ಕೊತಾ ಇದ್ದೀನಿ. ನಮ್ಗೆ ಆಲ್ರೆಡಿ ನೋಟ್ಸ್ ಕೊಟ್ಬಿಟ್ಟು ಏನು ಮಾಡ್ತಾ ಇದ್ದಾರೆ. ನಮ್ಮ ಅಕ್ಕ ಇಲ್ಲಿ ಮಲ್ಕೊಂಡಿದ್ದಾರೆ. ಓಕೆ ಫ್ರೆಂಡ್ಸ್, ನಮ್ಮ ಮಾವ ಬೈತಾರೆ ಮತ್ತು ನಾನು ಓದು ಒಪ್ಲಿಸ್ಲಿಲ್ಲ ಅಂತಂದರೆ. ಮತ್ತೆ ಸಿಗ್ತೀನಿ, ಬಾಯ್ ಬಾಯ್, ಟಾಟಾ. ನಾಳೆ ಸಂಡೇ ಸ್ಪೆಷಲ್ ಮಾಡ್ತಾರೆ, ಗೊತ್ತಿಲ್ಲ.
ಇವಾಗ ನೋಡಿರಿ, ನೆಕ್ಸ್ಟ್ ಮಾರ್ನಿಂಗು ಸಂಡೇ ಲಾಗನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸಂಡೇ ಬೆಳಿಗ್ಗೆ ಎದ್ದು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಆಮೇಲೆ ನಮಿತಂದು ಯೂನಿಫಾರ್ಮ್ ಎಲ್ಲ ವಾಶ್ ಮಾಡಬೇಕಾಗಿತ್ತು, ಹಾಗಾಗಿ ವಾಶ್ ಮಾಡಿಕೊಂಡು ಇವಾಗ ನಾನು ಅಡುಗೆಗೆ ಸ್ಟಾರ್ಟ್ ಮಾಡ್ಕೊಂಡೀನಿ. ನಾಷ್ಟ ಏನು ಮಾಡ್ಕೊಲಿಲ್ಲ, ಚಹಾ ಕುಡಿದ್ವಿ ಅಷ್ಟೇ. ಎಲ್ಲರೂ ಚಹಾ ಕುಡಿದ್ವಿ. ನಾಷ್ಟಕ್ಕೆ ಚಿಕನ್ ತೊಗೊಂಬರಕ್ಕೆ ಹೋಗಿದ್ರು ನಮ್ಮ ಮನೆಯವರು. ಹಂಗಾಗಿ ನಾನು ಅವಲಕ್ಕಿ ಮಾಡ್ತೀನಂದೆ, ಬೇಡ ಚಿಕನ್ ಸಾಂಬಾರು ಅನ್ನ ಚಪಾತಿ ಮಾಡಿಬಿಡೋಣ, ಒಳಮಳೆ ಏನು ಮಾಡ್ಕೊತ ಕುಂದಿರ್ತಿದಿ ಅಂತ ಹೇಳಿಬಿಟ್ಟು ಅವ್ರು ಚಿಕನ್ ತರಕ್ಕೆ ಹೋದರು. ನೀ ಎಲ್ಲ ಮಸಾಲೆಗೆ ಹೆಚ್ಚಿ ರೆಡಿ ಇಡು, ರೆಡಿ ಮಾಡು ಅಂತಂದ್ಬಿಟ್ಟು ಹೋದರು. ಹಾಗಾಗಿ ಈಗ ನಾನು ಕೊಬ್ಬರಿ, ಈರುಳ್ಳಿ, ಟೊಮೆಟೊ ಎಲ್ಲನೂ ಹೆಚ್ಚಿ ರೆಡಿ ಮಾಡ್ಕೊತಾ ಇದ್ದೆ. ನಮಿತಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಚಹಾ ಕುಡಿಯೋಕೆ ಚಹಾ ಸೋಸ್ಕೊಂಡು ಹೋದ್ಲಕ್ಕಿ. ನವ್ಯ ಅಂತೂ ಚಹಾ ಕುಡಿಯೋಂಗಿಲ್ಲ, ಅದಕ್ಕೆ ನಾನು ಬೇಗ ಬೇಗ ಮಾಡಿ ಆಕಿಗೆ ತಿನ್ನಿಸ್ಬೇಕಲ್ಲ ಅಂತೇಳ್ಬಿಟ್ಟು ಬೇಗ ಬೇಗ ಮಾಡ್ತಾ ಇದ್ದೀನಿ ನೋಡಿರಿ. ನಮಿತಾಗನು ಕೂಡ ಹೊಸ ಸ್ಕೂಲಿಂದು ಯೂನಿಫಾರ್ಮು ಡೈಲಿ ಅಂದರೆ ಒಂದಿನ ಬಿಟ್ಟು ಒಂದಿನ ಹಾಕ್ಕೊಂಡು ಹೋಗೋವಂಥದ್ದು ಐತಿ. ಮೂರು ಜೊತೆ ನಡಿತೈತಿ, ಎರಡೆರಡು ದಿನ ಹಾಕ್ಕೊಂಡಿರ್ತಾಳೆ. ಹಾಗಾಗಿ ವಾರಕ್ಕೆ ಒಂದ್ಸಲ ವಾಶ್ ಮಾಡಿದ್ರೂ ಕೂಡ ನಡಿತೈತಿ ಫ್ರೆಂಡ್ಸ್. ಆಮೇಲೆ ಮಳೆ ಕೂಡ ಆಗಿತ್ತು ಹಿಂದಿನ ದಿವಸ, ಚೆನ್ನಾಗಿ ಮಳೆ ಆಗಿತ್ತು. ಮತ್ತು ಇವತ್ತೂ ಮಳೆಗೆ ಬಂದ್ಗಿಂದಿತ್ತು ಅಂತ ಹೇಳಿಬಿಟ್ಟು ಬೇಗ ಬೇಗ ಹಾಕಿ ಎಲ್ಲ ಯೂನಿಫಾರ್ಮು ವಾಶ್ ಮಾಡಿ ಹಾಕಿ ಈಗ ನೋಡಿರಿ ನಮ್ಮ ಮನೆಯವರು ಕೂಡ ಚಿಕನ್ ತೊಗೊಂಬಂದರು. ನೋಡಿರಿ, ಕಾಯಿ ಬೆಳ್ಳುಳ್ಳಿ ಸುಲಿದಿಟ್ಟಿನಿ, ಶುಂಠಿ ಒಂದು ತಂದರ ತೆಗಿಬೇಕು, ಸುಲಿದಿಡ್ಬೇಕು. ಸ್ವಲ್ಪ ಚಿಕ್ಕ ಚಿಕ್ಕ ಅದಾವ ಇವು, ಖಾರ ಇರಲ್ಲ ಅಷ್ಟೊಂದು. ಒಂದು ಐದು ಮೆ ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಆಮೇಲೆ ಇದು ಈರುಳ್ಳಿ ಎಲ್ಲ ಹೆಚ್ಚಿ ರೆಡಿ ಮಾಡಿಟ್ಟಿನಿ. ಇಲ್ಲಿ ಚಿಕನ್ ತಂದು ಇಟ್ಟಾರ, ಮಾಡ್ತಾರೆ ಈಗ. ಈಗ ತರಕಾರಿ ತಂದ್ರ ಏನೇನು ತಂದ್ರ ಬರ್ರಿ ನೋಡೋಣ. ನೋಡ್ರಿ, ಇಲ್ಲಿ ಪಾಲಕ್ ಸೊಪ್ಪು ತಂದಾರ, ಆಮೇಲೆ ಹೀರಿಕಾಯಿ, ಸೌತೆಕಾಯಿ, ಲಿಂಬೆಹಣ್ಣು, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಮೂಲಂಗಿ ಇಷ್ಟೆಲ್ಲ ತೊಗೊಂಬಂದಾರ. ಓ ಕಸದ ಗಾಡಿ ಬಂತು ನೋಡ್ರಿ, ಬಾಳೆಹಣ್ಣು ಅಂತ ತಗೊಂಬಂದಾರ ನೋಡ್ರಿ. ಈಗ ಅನ್ನಕ್ಕೆ ಇಡಾಕತ್ತೀನಿ.
ಅಕ್ಕಿ ತೊಳೆದು ಅಕ್ಕಿ ನೆನೆಸಿಡ್ತೀನಿ ಒಂದು ಹತ್ತು ನಿಮಿಷ ಬಿಟ್ಟು ಇನ್ನು ಕೂಗಿಸ್ತೀನಿ. ಇದನ್ನೆಲ್ಲ ಫ್ರೈ ಮಾಡ್ತೀನಿ ಈಗ ನೋಡಿರಿ. ಈರುಳ್ಳಿ, ಟೊಮೆಟೊ, ಕ ಕೊತ್ತಂಬರಿ ಮತ್ತು ಪುದೀನ, ಕಾಯಿ, ಗೋಡಂಬಿ, ಚಕ್ಕೆ, ಲವಂಗ, ಏಲಕ್ಕಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ಎಣ್ಣೆಗೆ ಹಾಕಿ ಫ್ರೈ ಮಾಡಿಟ್ಟಿನಿ. ಇದು ಆರಿದ್ಬೇಕು, ಆರಿದ ಮೇಲೆ ರುಬ್ಕೋಬೇಕು. ಇಲ್ಲಿ ಚಿಕನ್ ತೊಳೆಯಕತ್ತಾರ ನೋಡಿರಿ. ಚಿಕನ್ ತೊಳೆಯೋದು ನೋಡೋಕ್ಕಾಗಲ್ಲ ನನಗೆ. ತೊಳೆದು ಈಗ ಇದನ್ನು ರುಬ್ಬಿ ಒಗ್ಗರಣೆ ಕೊಡಬೇಕು. ಅನ್ನದ್ದು ಒಲೆ ಆನ್ ಮಾಡ್ತೀನಿ. ಈಗ ಹಿಟ್ಟು ನಾದಿ ಚಪಾತಿ ಮಾಡ್ಕೋಬೇಕು. ಈಗ ನೋಡಿರಿ, ನಾವು ಯಾವ ರೀತಿ ಚಿಕನ್ ಸಾಂಬಾರು ಅಥವಾ ಚಿಕನ್ ಕರಿನ ಮಾಡ್ತೀವಿ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ ಇವತ್ತಿನ ವ್ಲಾಗಲ್ಲಿ. ಸ್ವಲ್ಪ ಎಣ್ಣೆ ಹಾಕಿದಾರ, ಅದಕ್ಕೆ ಚಕ್ಕೆ, ಲವಂಗ ಮತ್ತು ಒಂದು ಏಲಕ್ಕಿ, ಎರಡು ಪಲಾವ್ ಎಲೆ ಹಾಕಿದ್ರು. ಅದನ್ನು ಹಾಕಿದ ಮೇಲೆ ಈಗ ಎರಡು ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊಂಡಾರ ನೋಡಿರಿ. ಆಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಅರ್ಶಿನ ಪುಡಿ, ಒಂದು ಒಂದು ಒಂದರಿಂದ ಒಂದೂವರೆ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಂಡ್ರು ಫ್ರೆಂಡ್ಸ್. ಈ ರೀತಿ ನಾವು ಎಣ್ಣೆಲೇ ಮಸಾಲೆ ಪೌಡ್ರ್ಗಳನ್ನು ಫ್ರೈ ಮಾಡೋದ್ರಿಂದ ಚೆನ್ನಾಗಿ ಕಲರ್ ಬರುತ್ತಾ, ಆಮೇಲೆ ಟೇಸ್ಟನ್ನು ಕೂಡ ಚೆನ್ನಾಗಿರುತ್ತೆ, ಫ್ಲೇವರ್ ಕೂಡ ಸೂಪರಾಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ನಮ್ಮ ಮನೆಯವ್ರು ಬೇರೆ ವಿಧಾನದಲ್ಲಿ ಮಾಡ್ತಿದ್ರು, ಈ ಥರ ಮಾಡಿರಿ ಚೆನ್ನಾಗಿ ಬರುತ್ತೆ ನೋಡಿರಿ ಅಂತ ಹೇಳ್ಬಿಟ್ಟು ನಾನು ನಿಂತ್ಕೊಂಡು ಹೇಳ್ಕೊಡಕತ್ತಿದ್ದೆ. ಅವರು ಮಾಡ್ತಾಯಿದ್ರು ಫ್ರೆಂಡ್ಸ್. ಇಬ್ಬರು ಸೇರೇ ಮಾಡಿದ್ವಿ. ಈಗ ನೋಡ್ಬೋದು, ಅದೆಲ್ಲ ಡ್ರೈ ಪೌಡ್ರು ಫ್ರೈ ಆದಮೇಲೆ ಈಗ ಚಿಕನನ್ನು ಸ್ವಚ್ಛಾಗಿ ತೊಳೆದ್ಬಿಟ್ಟು ಎಣ್ಣೆ ಒಳಗನ ಫ್ರೈ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಚಿಕನನ್ನು ಹಾಕಿ ಫ್ರೈ ಮಾಡ್ಕೊತೀವಿ. ಈ ರೀತಿ ಮಾಡಿದ್ವಲ್ಲ, ಇದು ಒಂಥರ ಟೇಸ್ಟ್ ಚೆನ್ನಾಗಿತ್ತು ಫ್ರೆಂಡ್ಸ್. ಕರಿ ಟೈಪು ಸೂಪರಾಗಿತ್ತು ಗ್ರೇವಿ. ನಾನು ಸೇಮ್ ಇದೇ ಗ್ರೇವಿನ ಇದೇ ವಿಧಾನದಲ್ಲಿ ಪನ್ನೀರ್ ಮಸಾಲ ಮಾಡಿದ್ದೆ, ಸೂಪರಾಗಿತ್ತು ಪನ್ನೀರ್ ಗ್ರೇವಿ. ಹೋಟೆಲ್ಗಿಂತ ಸೂಪರಾಗಿರುತ್ತೆ ರುಚಿ ಮಾತ್ರ, ಸ್ವಚ್ಛವನ್ನೇ ಸ್ವಚ್ಛವಾಗಿ ರುಚಿಯಾಗಿ ಚೆನ್ನಾಗಿರುತ್ತೆ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ. ನೋಡ್ಬೋದು, ಈಗ ಎಣ್ಣೆಗೆ ಹಾಕಿ ಅದನ್ನು ಫ್ರೈ ಮಾಡ್ತಾಯಿದ್ದೀವಿ. ಆಲ್ರೆಡಿ ಅದ್ರದ್ದು ಕಲರ್ ಕೂಡ ಚೇಂಜ್ ಆಗ್ತಾಯಿತ್ತು ಪ ಚಿಕನ್ನಿಂದು. ಪನ್ನೀರ್ ಗ್ರೇವಿ ಭಾಳ ಇಷ್ಟಪಟ್ಟರು ನಮ್ಮ ಮನ್ಯಾಗ ನಮ್ಮ ಮನೆಯವರು, ನಮಿತಾ ಅಂತರು. ಹೋಟೆಲ್ನಾಗಿನ್ಕಿಂತ ಚೆನ್ನಾಗೈತಿ ಮಮ್ಮಿ, ಅದೇ ರೀತಿ ಮಾಡಿರಿ ಇವತ್ತು ಚಿಕನ್ ಅಂತಂದು ಹೇಳಿದ್ಲು. ಹಾಗಾಗಿ ಅದೇ ರೀತಿ ನಾನು ಯಾವ ರೀತಿ ಮಾಡಿದ್ದೆ chicken masala, ಅದೇ ರೀತಿಯೇ ಚಿಕ್ಕ ಪನ್ನೀರ್ ಬದಲು ಚಿಕನ್ ಹಾಕಿ ಮಾಡ್ತಾಯಿದ್ದೀವಿ. ಇವಾಗ ನೋಡ್ಬೋದು, ಚಿಕನ್ನ ಎಣ್ಣೆ ಒಳಗೆ ಫ್ರೈ ಮಾಡಿ ಒಂದು ಐದು ನಿಮಿಷ ನಾವು ಮುಚ್ಚಿಟ್ಟಿದ್ವಿ. ಮುಚ್ಚಿದ್ದು ಈಗ ಓಪನ್ ಮಾಡಿ ನೋಡ್ತಾ ಇದ್ದೀವಿ ನೋಡಿರಿ. ಆಲ್ರೆಡಿ ಚಿಕನ್ ಕಲರ್ ಚೇಂಜ್ ಆಗೈತಿ. ಇವಾಗ ನೋಡ್ಬೋದು, ಚಿಕನ್ ಮಸಾಲೆನ ಹಾಕ್ತಾ ಇದ್ದಾರೆ ನಮ್ಮ ಮನೆಯವರು. ನಾನು ಹೇಳಿದೆ ಇದನ್ನ ಹಾಕಲಿಲ್ಲ ಅಂದ್ರೆ ನಡೀತಿತ್ತು, ಯಾಕಂದರೆ ಎಲ್ಲ ಡ್ರೈ ಪೌಡ್ರ್ ಹಾಕಿದ್ದೀವಿ, ಮಸಾಲೆ ರುಬ್ಬಕ್ಕೂ ಕೂಡ ಹಾಕಿದ್ದೀವಿ, ಇದನ್ನೇನು ಹಾಕಿರಲಿಲ್ಲ ಅಂದ್ರೆ ನಡೀತಿತ್ತು ಅಂದೆ. ಇಲ್ಲ, ಚಿಕನ್ ಮಾಡ್ಬೇಕಂದ್ರೆ ಚಿಕನ್ ಮಸಾಲೆ ಹಾಕಲೇಬೇಕು ಅಂತಂದು ಹಾಕಿದ್ರು ಅವರು.
ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದಾರೆ ನೋಡಿರಿ. ಅದು ಕೂಡ ಹಸಿ ಸ್ಮೆಲ್ ಹೋಗಬೇಕು. ಅದೆಲ್ಲ ಫ್ರೈ ಆದಮೇಲೆ ಈಗ ನೋಡ್ಬೋದು, ಕಲ್ಲುಪ್ಪು ಅವರಿಗೆ ಅಳತಿ ಗೊತ್ತಾಗಂಗಿಲ್ಲ, ಹಾಗಾಗಿ ನಾನೇ ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡಿನಿ. ನಾವು ಆಮೇಲೆ ಮತ್ತೆ ನೀರನ್ನು ಮಿಕ್ಸ್ ಮಾಡ್ಕೊತೀವಿ ನೋಡಿರಿ. ಆವಾಗ ಟೇಸ್ಟ್ ನೋಡಿ ಮತ್ತೆ ಬೇಕಂದ್ರೆ ಉಪ್ಪನ್ನು ಹಾಕ್ಕೋಬೋದು. ಇವಾಗಲೇ ಜಾಸ್ತಿ ಉಪ್ಪು ಹಾಕಿಬಿಟ್ವಿ ಅಂದ್ರೆ ಮತ್ತೆ ಜಾಸ್ತಿ ಆಗಿಬಿಡ್ತೈತಿ. ಹಾಗಾಗಿ ಜಾಸ್ತಿ ಹಾಕಿದ್ರೆ ಕಡಿಮೆ ಮಾಡೋಕ್ಕಾಗಲ್ಲ, ಕಡಿಮೆ ಹಾಕಿದ್ರೆ ಮತ್ತೆ ಬೇಕಂದ್ರೆ ಹಾಕ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು ಕಡಿಮೆನೇ ಹಾಕ್ಕೊಂಡಿದ್ದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದೈತಿ. ಹಿಂಗೆ ತೊಗೊಂಡು ಫ್ರೈ ಮಾಡಿಕೊಂಡು ತಿನ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ ಟೇಸ್ಟ್. ಇವಾಗ ನೋಡ್ಬೋದು ಮಸಾಲೆನ ರುಬ್ಕೊಂಡಿದ್ನಲ್ಲ, ಅದು ಎಲ್ಲ ಈಗ ಚಿಕನ್ಗೆ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇದನ್ನೇನು ಜಾಸ್ತಿ ಫ್ರೈ ಮಾಡುವಂಥ ಅವಶ್ಯಕತೆ ಇರಲ್ಲ, ಯಾಕಂದ್ರೆ ಆಲ್ರೆಡಿ ನಾವು ಅದನ್ನು ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡಿ ರುಬ್ಕೊಂಡಿರ್ತೀವಿ ನೋಡಿರಿ. ಹಾಗಾಗಿ ಎಣ್ಣೆ ಬಿಟ್ಕೊಂಡ್ಬಂದೈತೆ ನೋಡಿರಿ ಎಲ್ಲ ಮಸಾಲೆ, ಇದು ಚಿಕನ್ ಎಲ್ಲ ಎಣ್ಣೆನ ಬಿಟ್ಕೊಂಡಿತ್ತು. ಇವಾಗ ನಾವು ಮಸಾಲೆನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೋಡ್ಬೋದು ಕುದಿ ಬಂದೈತಿ. ಈಗ ಒಂದು ನಿಮಿ ಒಂದರಿಂದ ಒಂದು ಎರಡು ಮೂರು ನಿಮಿಷ ಮುಚ್ಚಿಟ್ಟಿದ್ವಿ. ಈಗ ಅದು ಒಂದು ಕುದಿ ಬಂದ ಮೇಲೆ ನಾವು ಮಿಕ್ಸಿ ಜಾರನ್ನು ತೊಳೆದ್ಬಿಟ್ಟು ಅದೇ ನೀರನ್ನು ಹಾಕ್ಕೊತಾ ಇದ್ದೀವಿ. ಆಮೇಲೆ ಮೇಲ್ಗಡೆ ಒಂದರಿಂದ ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡ್ವಿ. ನಮಗೆ ನೀರು ನೋಡ್ಕೊಂಬಿಟ್ಟು ಹಾಕ್ಕೋಬೇಕಾಗತ್ತೆ. ಜಾಸ್ತಿ ನೀರಾಗಿರಬೇಕು ಸಾಂಬಾರು ಬೇಕು ನಮಗೆ ಅಂದರೆ ಒಂದು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೋಬೋದು. ಆಮೇಲೆ ಉಪ್ಪನ್ನು ಅಡ್ಜಸ್ಟ್ ಮಾಡಿ ಹಾಕ್ಕೋಬೇಕು. ಒಂದು ಸ್ವಲ್ಪ ಗ್ರೇವಿ ಥರ ಇರಬೇಕು ಅಂತಂದರೆ ಸ್ವಲ್ಪ ಮೀಡಿಯಮ್ ಆಗೇ ಇರಬೇಕು ಗ್ರೇವಿ. ಇವಾಗ ನೋಡ್ಬೋದು ಮುಚ್ಚಿಟ್ಟಿದ್ವಲ್ಲ, ಇವಾಗ ಓಪನ್ ಮಾಡಿ ನಮ್ಮ ಮನೆಯವ್ರು ನೋಡಿರಿ ಈಗ ಕಸೂರಿ ಮೇಥಿನ ಹಾಕ್ತಾಯಿದ್ದಾರೆ. ಕಸೂರಿ ಮೇಥಿ ಲಾಸ್ಟಲ್ಲಿ ಹಾಕೋದ್ರಿಂದ ಟೇಸ್ಟು ಸೂಪರಾಗಿರುತ್ತೆ, ಪರಿಮಳನೂ ಕೂಡ ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ಜಾಸ್ತಿ ಸೂಪರ್ ಸೂಪರ್ ಅಂತ ಯೂಸ್ ಮಾಡ್ತಾಯಿದ್ದೀನಿ, ಬೇಜಾರು ಮಾಡ್ಕೋಬೇಡ್ರಿ. ನೋಡ್ಬೋದು ಆಲ್ರೆಡಿ ಚಿಕನ್ ಬೆಂದೈತಿ ಫ್ರೆಂಡ್ಸ್. ಜಾಸ್ತಿ ಟೈಮ್ ಏನು ಹಿಡಿಯಂಗಿಲ್ಲ, ಬೇಗ ಬೇಗ ಎಲ್ಲನೂ ಮಸಾಲೆ ರೆಡಿ ಮಾಡ್ಕೊಂಡು ಹುರ್ಕೊಂಬಿಟ್ರೆ ಚಿಕನ್ ಸಾಂಬಾರು ರೆಡಿ ಆಗುತ್ತೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಾನು ಸೌತೆಕಾಯಿ ಹೆಚ್ಚಿಟ್ಟಿನಿ. ಇಲ್ಲಿ ಅನ್ನ ರೆಡಿ ಆಗೈತಿ, ಇಲ್ಲಿ ಚಪಾತಿ ರೆಡಿ ಆಗೈತಿ. ನಮ್ಮಪ್ಪ ಚಪಾತಿ ಬೇಯ್ಸಾಕುಂತಾರ ನೋಡ್ರಿ. ನಮ್ಮ ನವಕ್ಕ ನಮ್ಮಮ್ಮ ಲಟ್ಟಸ್ ಲಟ್ಟಸ್ ಕೊಡಾಕುಂತಾರ, ಅಲ್ಲಿ ಇದನ್ನ ಮಾಡಾಕುಂತಾರ. ಎಲ್ಲರಿಗೂ ಹಸು ಆಗ್ಬಿಟ್ಟೈತಿ, ಇವಾಗ ಉಣ್ತೀವಿ. ಇನ್ನೇನು ಟೈಮು ಟೈಮ್ ಎಷ್ಟಾಯ್ತು? ಹೌದು, ಹತ್ತು ಹನ್ನೊಂದು ಗಂಟೆ ಆಗಕ್ಕೆ ಬಂತಮ್ಮ.
ಅದೇ ನಾನು ಅವಲಕ್ಕಿ ಮಾಡ್ತೀನಿ ಅಂದೆ.
ಹ್ಞೂ ನೋಡ್ರಿ ಎಷ್ಟು ಚಂದ ಉಪ್ಸಾಕುಂತಾರ ನಮ್ಮಪ್ಪ.
ಉಪ್ಸಾಕತ್ತ
ಅಯ್ಯೋ, ಎತ್ತಕ ಬರುವಲ್ಲ ತಂಗ ಒಪ್ಪನ ಆಯ್ತು ನೋಡಲ್ಲಿ.
ತಿರ್ಗಾಡಿಲ್ಲ.
ಹ್ಞೂ
ಹೌದಿಲ್ಲ?
ಫಸ್ಟ್ ನೋಡ್ರಿ ಎಷ್ಟು ಚಂದ ಕಾಕತೈತಿ ಚಿಕನ್ ಸಾಂಬಾರಲ್ಲಿ. ಕತ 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 ಚಿಕನ್ ಗ್ರೇವಿ ಪನ್ನೀರ್ ಥರ ಮಾಡ್ಯಾರ. ಮೊನ್ನೆ ನಮ್ಮಮ್ಮಿ ಹೇಳಿದ್ರು ರೀ ಸಂಡೇ ಇದನ್ನ ಮಾಡೋಣ ಅಂತಂದು, ಅದಕ್ಕೆ ಅಪ್ಪ ತಂದು ಮಾಡಿದ್ರು. ಹೌದಿಲ್ವಾ? ನಾ ಹಸ್ವಾಗಿತ್ತ ಬಾಯ್ ಒರ್ಸ್ಕೊ. ಅಯ್ಯೋ ಯಾರೋ ಬಂದ್ರು, ಹೆದರ್ತಾಳ. ಪೆನ್ ಕೊಟ್ಟು ಕುಂದ್ರಿಸಿದ್ರೆ ಹೆದರಂಗಿಲ್ಲ. ಓಕೆ ಫ್ರೆಂಡ್ಸ್, ನಾವು ಊಟ ಮಾಡ್ಬೇಕಾದ್ರೆ ಸಿಗ್ತೀವಿ.
ಈಗ ನೋಡ್ರಿ ಚಿಕನ್ ಸಾಂಬಾರು ರೆಡಿ ಆಯಿತು. ಚಪಾತಿನೂ ಕೂಡ ಇಬ್ಬರು ಸೇರಿ ಮಾಡಿಬಿಟ್ವಿ, ಯಾಕಂದ್ರೆ ಹುಡುಗರು ಹಸ್ಕೊಂಡಿದ್ರು. ಹಾಗಾಗಿ ಅಲ್ಲಿ ಒಂದು ಹತ್ತುವರೆ ಹತ್ತು ಮುಕ್ಕಾಲು ಅಂದ್ರೆ ಎಲ್ಲ ರೆಡಿ ಆಗಿಬಿಡ್ತು. ನೋಡ್ಬೋದು ಬೇಗನೆ ಎದ್ದಿದ್ದೆ ನಾನು. ಸಂಡೇ ಆದ್ರೂ ಕೂಡ ಐದು ಗಂಟೆಕನೇ ಎದ್ದಿದ್ದೆ ಫ್ರೆಂಡ್ಸ್. ಅದು ಇವಾಗ ರೂಢಿ ಬಿತ್ತು. ಒಂದು ಎರಡು ಮೂರು ದಿವಸ ನಾವು ಬೇಗ ಎದ್ವಿ ಅಂದರೆ ತನ್ನಷ್ಟಕ್ಕೆ ತಾನೇ ಎಚ್ಚರ ಆಗಿಬಿಡ್ತೈತಿ. ಸಂಡೇನೂ ಕೂಡ ನನಗೆ ಐದು ಗಂಟೆಕನ ಅಲಾರಾಮ್ ಹೊಡೆಯೋದಕ್ಕಿಂತ ಮುಂಚೆನೇ ಎಚ್ಚರ ಆಯಿತು. ಬೇಗ ಎದ್ದು ಎಲ್ಲ ಬೇಗ ಬೇಗ ಮಾಡ್ಕೊಂಡ್ವಿ ಅವತ್ತೂ ಕೂಡ. ಇವಾಗ ನೋಡ್ಬೋದು ನಮಿತಾ ಹಾಕ್ಕೊಳಕತ್ತಾಳ. ನಾನು ನಾನು ನಾ ಹಾಕ್ಕೊತೀನಿ ಅಂತ ನಿಂತಿದ್ಲು. ಆಯ್ತು ಹಾಕ್ಕೊರವ ಅಂತಂದೆ. ಸೌತೆಕಾಯಿ, ಚಪಾತಿ, ಅನ್ನ, ಚಿಕನ್ ಸಾಂಬಾರಾಗಿತ್ತು ನಮ್ಮ ಸಂಡೇಯ ಮೀಲ್ ಅಂತಲೇ ಹೇಳ್ಬೋದು. ಊಟ, ಬ್ರೇಕ್ಫಾಸ್ಟು ಎಲ್ಲ ಒಂದೇ. ಸಂಡೇ ಸ್ಪೆಷಲ್ ಮಾಡಿದ್ರೆ ಹಿಂಗೆ ನೋಡಿರಿ. ಇವಾಗ ನೋಡ್ಬೋದು ಹಾಕ್ಕೊಳ್ತಾ ಇದ್ದೀವಿ. ಚೆನ್ನಾಗಿತ್ತು ಸಾಂಬಾರು ಮಾತ್ರ, ಸೂಪರಾಗಿತ್ತು ಫ್ರೆಂಡ್ಸ್. ಇದು ಇವಾಗ ಒಂದು ಸ್ವಲ್ಪ ನೀರು ಥರ ಕಾಣಿಸುತ್ತೆ, ಯಾಕಂದ್ರೆ ಅದೇ ಅದನ್ನೇ ಮಾಡಿರ್ತೀವಿ ನೋಡಿರಿ. ಹಾಗಾಗಿ ಅದು ಆರಿದ ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಹಾಗಾಗಿ ಮಾಡಬೇಕಾದ್ರೆ ಒಂಚೂರು ಈ ಥರ ಮಾಡ್ಕೊಂಡ್ವಿ ಅಂದ್ರೆ ಆಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಮುಂಚೆನೇ ನಾವು ಗಟ್ಟಿ ಮಾಡ್ಕೊಂಬಿಟ್ರೆ ಇನ್ನೂ ಗಟ್ಟಿ ಆಗಿಬಿಡ್ತೈತಿ. ಹಾಗಾಗಿ ಅನ್ನದ ಜೊತೆಗೆ ಅಷ್ಟು ಸರಿ ಆಗೋದಿಲ್ಲ ಗಟ್ಟಿ ಜಾಸ್ತಿ ಆದ್ರೆ. ಈ ಈ ಥರ ಹದವಾಗಿತ್ತು ಅಂತಂದರೆ ಚಪಾತಿ ಜೊತೆಗೂ ಚೆನ್ನಾಗಿರುತ್ತೆ, ಆಮೇಲೆ ಅನ್ನದ ಜೊತೆಗೂ ಕೂಡ ಸೂಪರಾಗಿರ್ತೈತಿ. ನೋಡ್ಬೋದು ಈಗ ನವ್ಯಾಗ ತಿನ್ನಿಸಿ ನಾನು ತಿನ್ನಬೇಕು, ನಮ್ಮ ಮನೆಯವರು ಕೂಡ ಬರ್ತಾ ಇದ್ದಾರೆ ತಿನ್ನೋಕೆ. ಇಷ್ಟೇ ಇವತ್ತಿನ ವಿಡಿಯೋ. ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕನ್ನು ಕೊಡೋದು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching.